Hi everyone, welcome back to my channel. Thumbnail ನೋಡಿ ಎಲ್ಲರಿಗೂ ಆಗಲೇ ಅರ್ಥ ಆಗಿರುತ್ತೆ ಇವತ್ತಿನ ವಿಡಿಯೋ ಬಂದು ಯಾವುದ್ರ ಬಗ್ಗೆ ಅಂತ ಹೇಳ್ಬಿಟ್ಟು. ಹೌದು, ಇವತ್ತಿನ ವಿಡಿಯೋ ಬಂದು ಬಂಗಾರ ಖರೀದಿ ಮಾಡಬೇಕು ಅಂದ್ಕೊಂಡವ್ರಿಗೆ ಭರ್ಜರಿ ಗುಡ್ ನ್ಯೂಸ್. ಬಂಗಾರ ನೀ ಬಲು ದುಬಾರಿ ಅನ್ನೋ ಮಾತು ಇದೀಗ ಎಲ್ಲ ಕಡೆ ಚರ್ಚೆಗೆ ಬರ್ತಾ ಇತ್ತು. ಇದೀಗ ಚಿನ್ನದ ಬೆಲೆ ಏರಿಕೆ ನಡುವೆ ಕೇಂದ್ರ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅದೇನಪ್ಪ ಅಂದರೆ, ಇದೀಗ ಆಭರಣ ಕೊಂಡುಕೊಳ್ಳುವವರಿಗೆ ಸಂತಸದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಏನದು ಗುಡ್ ನ್ಯೂಸ್ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನೋಡಿ. ಚಿನ್ನದ ಬೆಲೆಗಳು ಇತಿಹಾಸದಲ್ಲಿ ಎಂದೂ ಕೇಳರಿಯದ ರೀತಿಯಲ್ಲಿ ಬೆಲೆ ಏರ್ತಾ ಇದೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇದರಿಂದ ಸಾರ್ವಕಾಲಿಕ ಮಟ್ಟವನ್ನು ತಲುಪಿದೆ ಕೂಡ. ಇವತ್ತಿನ ಚಿನ್ನದ ಬೆಲೆಯ ಬಗ್ಗೆ ಹೇಳ್ಬೇಕಂದ್ರೆ, 24 ಕ್ಯಾರೆಟ್ ಚಿನ್ನ ಪ್ರತಿ ಗ್ರಾಮ್ಗೆ 11,029 ರೂಪಾಯಿ ಆಗಿದೆ. ಮತ್ತು ಪ್ರತಿ 10 ಗ್ರಾಮ್ಗೆ 1,10,290 ರೂಪಾಯಿ ಆಗಿದೆ. ಅದೇ ರೀತಿ 22 ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಮ್ಗೆ 10,110 ರೂಪಾಯಿ, ಪ್ರತಿ ಗ್ರಾಮ್ಗೆ 1,01,100 ರೂಪಾಯಿ ಆಗಿದೆ 10 ಗ್ರಾಮ್ಗೆ. ಈ ಹಿಂದೆ ಎಂದೂ ಕೂಡ ನೋಡಿರದ ಚಿನ್ನದ ರೇಟ್ ಈಗ ತುಂಬ ಜಾಸ್ತಿ ಆಗ್ತಾ ಇದೆ. ಈ ಹೆಚ್ಚಳದಿಂದಾಗಿ ಜನಸಾಮಾನ್ಯರಿಗೆ ಚಿನ್ನದ ಆಭರಣಗಳನ್ನು ಖರೀದಿ ಮಾಡೋದು ತುಂಬ ಕಷ್ಟವಾಗಿದೆ. ಅದರಲ್ಲೂ ಭಾರತದಲ್ಲಿ ಚಿನ್ನವು ಕೇವಲ ಲೋಹವಲ್ಲ, ಅದನ್ನು ಪ್ರತಿಯೊಂದು ಶುಭಗಣನೆಯ ಸಂಕೇತವಾಗಿ ಬಳಸ್ತಾರೆ. ಮದುವೆಗಳು, ಹಬ್ಬಗಳು, ಸಮಾರಂಭಗಳು, ಹುಟ್ಟುಹಬ್ಬಗಳು, ಹೀಗೆ ಯಾವುದೇ ವಿಶೇಷತೆಗೆ ಚಿನ್ನ ಖರೀದಿ ಮಾಡುವುದು ಎಲ್ಲರೂ ನೋಡೇ ಇರ್ತೀರ. ಆದರೆ ಈಗ ಸದ್ಯದ ಸ್ಥಿತಿಯಲ್ಲಿ ಮಧ್ಯಮ ವರ್ಗದವರಿಗೆ ಚಿನ್ನ ಖರೀದಿ ಮಾಡುವುದು ಬಹಳ ಹೊರೆಯಾಗಿದೆ. ಈ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ದೇಶಾದ್ಯಂತ ಚಿನ್ನದ ವ್ಯಾಪಾರಿಗಳು ಕೇಂದ್ರ ಹಣಕಾಸು ಸಚಿವಾಲಯದ ಮುಂದೆ ಒಂದು ಬೇಡಿಕೆ ಇಟ್ಟಿದೆ. ಅದೇನಪ್ಪ ಅಂದರೆ, ಅದರಲ್ಲೂ ಮುಖ್ಯವಾಗಿ ಚಿನ್ನ ಆಭರಣಗಳಿಗೆ EMI ಲಭ್ಯವಾಗುವಂತೆ ಮಾಡಬೇಕೆಂಬ ಬೇಡಿಕೆಯನ್ನು ಮುಂದಿಟ್ಟಿದೆ. ಇಲ್ಲಿಯವರೆಗೂ ಬ್ಯಾಂಕುಗಳು ಮನೆ ಸಾಲ, ಪರ್ಸನಲ್ ಲೋನ್, ವೆಹಿಕಲ್ ಲೋನ್ ಹೀಗೆ ಹಲವಾರು ಸಾಲವನ್ನು EMI ರೂಪದಲ್ಲಿ ಕೊಡ್ತಾ ಇತ್ತು. ಅದೇ ರೀತಿ ಚಿನ್ನ ಖರೀದಿ ಮಾಡುವವರಿಗೆ ಭವಿಷ್ಯದಲ್ಲಿ EMI ಸೌಲಭ್ಯ ಒದಗಿಸಬೇಕು, ಚಿನ್ನ ಖರೀದಿ ಮಾಡುವವರಿಗೆ ದೊಡ್ಡ ಪರಿಹಾರವಾಗುತ್ತೆ ಅಂತ ಮಾರುಕಟ್ಟೆ ಮೂಲಗಳು ತಿಳಿಸಿವೆ. ಇನ್ನು ಕಳೆದ 5 ವರ್ಷಗಳಲ್ಲಿ ಚಿನ್ನದ ಬೆಲೆ ಸುಮಾರು 100% ರಷ್ಟು ಹೆಚ್ಚಾಗಿದೆ. ಈ ರೀತಿ ಏರಿಕೆಯಿಂದ ಒಂದು ಕಾಲದಲ್ಲಿ ಎಲ್ಲರಿಗೂ ಕೈಗೆ ಎಟುಕುವಂತೆ ಇತ್ತು. ಆದರೆ ಈಗ ಸಾಮಾನ್ಯ ಕುಟುಂಬಗಳಿಗೆ ಕೈಗೆ ಎಟುಕದ ರೀತಿ ಆಗಿದೆ. ಹೀಗಾಗಿ ಚಿನ್ನ ಮತ್ತು ಬೆಳ್ಳಿ ವ್ಯಾಪಾರಿಗಳು ಸಂಘ ಸೂಚಿಸಿದಂತೆ EMI ಚಿನ್ನದ ಆಭರಣಗಳನ್ನು ಖರೀದಿಸುವ ಆಯ್ಕೆ ಮಾಡಿಕೊಡುತ್ತಾ ಅಥವಾ ಕೇಂದ್ರ ಸರ್ಕಾರ ಸಿಬಿಲ್ ಸ್ಕೋರ್ ಆಧರಿಸಿ EMI ಸೌಲಭ್ಯ ಕೊಡುತ್ತಾ ಅಂತ ಕಾದು ನೋಡಬೇಕಾಗಿದೆ. ಅದರಲ್ಲೂ ಚಿನ್ನ ಏರಿಕೆಗೆ ಪ್ರಮುಖ ಕಾರಣವೆಂದರೆ ಈಗಿರುವ ಹಬ್ಬದ ಸೀಸನ್ಗಳು, ಮದುವೆ ಸೀಸನ್ಗಳಾಗಿರ್ಬೋದು, ಎಲ್ಲ ಸೀಸನ್ಗಳಿಗೂ ಶುಭ ಕಾರ್ಯಗಳಿಗೂ ಚಿನ್ನವನ್ನು ಖರೀದಿ ಮಾಡಲೇಬೇಕು. ಈ ನಡುವೆ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರ ತೆಗೆದುಕೊಂಡು ಜನಸಾಮಾನ್ಯರಿಗೆ EMI ಮುಖಾಂತರ ಚಿನ್ನ ಕೊಂಡುಕೊಳ್ಳಲು ಸಹಾಯ ಮಾಡುತ್ತಾ ಅಂತ ಕಾದು ನೋಡಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮುಖಾಂತರ ತಿಳಿಸಿ.
ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.